ರೈತ ಒಂದು ಕ್ರಾಂತಿಯ ನಂತರ ಇತ್ತೀಚಿನ ದಿನಗಳಲ್ಲಿ ರೈತರ ಒಂದು ಇಂಥ ಒಂದು ಬೃಹತ್ ಹೋರಾಟಕ್ಕೆ ಸಾಕ್ಷಿಯಾಗಿದ್ದು ನಮ್ಮ ಗುರ್ಲಾಪುರದಲ್ಲಿ ನಮ್ಮ ರೈತ ಬಂಧುಗಳ ಹೋರಾಟ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆವಾಗ ಆ ಒಂದು ಹೋರಾಟದಿಂದ ರಾಜ್ಯ ಸರ್ಕಾರಗಳೇ ಬದಲಾದಂತ ಒಂದು ಉದಾಹರಣೆಯನ್ನ ನಾವು ಹಿಂದೆ ನೋಡಿದ್ದೀವಿ. ಇವತ್ತು ಗುರ್ಲಾಪುರ ಕ್ರಾಸಲ್ಲಿ ಕೂಡಿದಂತ ರೈತರು ಒಂದು 40,000, 50,000 ರೈತರು ಯಾವುದೇ ಗಾಡಿ ಗೋಡ ತಗೊಂಡು ಕರೆದು ತಂದಂತ ರೈತರಲ್ಲ, ಯಾವುದೇ ರ್ಯಾಲಿಗಳಿಗೆ ದುಡ್ಡು ಕೊಟ್ಟು ತಂದಂತ ರೈತರಲ್ಲ. ನಾವು ದುಡ್ದಂತ ಕಬ್ಬಿಗೆ ಬೆಲೆ ಕೊಡ್ರಿ, ನಮ್ಮ ಬೆವರಿಗೆ ಬೆಲೆ ಕೊಡ್ರಿ ಅಂತ ನ್ಯಾಯಯುತ ಹಕ್ಕನ್ನ ನಮ್ಮ ರೈತ ಬಾಂಧವರು ಇವತ್ತು ಹೋರಾಟದ ಮೂಲಕ ಇವತ್ತು ಗುರ್ಲಾಪುರ ಕ್ರಾಸ್ ಇಂದ 6 ದಿವಸದಿಂದ ಮಾಡ್ತಾ ಇದ್ದಾರೆ. ನಾನು ರೈತ ಇವತ್ತು ಎಲ್ಲ ನಮ್ಮ ರಾಜಕಾರಣಿಗಳಲ್ಲಿ ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ, ಇದು ರೈತರ ಹೋರಾಟ, ಇದರಲ್ಲಿ ಯಾರೂ ರಾಜಕಾರಣ ತರಬಾರ್ದು. ನಾವು ದೇವಸ್ಥಾನಕ್ಕೆ ಹೋಗುವಾಗ ದೇವಸ್ಥಾನದ ಹೊರಗಡೆ ಚಪ್ಪಲಿ ಕಳೆದು ಒಳಗೆ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಅದೇ ರೀತಿ ನಾವು ಈ ಒಂದು ಹೋರಾಟದಲ್ಲಿ ಹೊರಗಡೆ ಚಪ್ಪಲಿ ತೆಗೆದು ರೈತರ ಹೋರಾಟದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಅಂತ ನಾನು ಎಲ್ಲ ರಾಜಕಾರಣಿಗಳಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ನಿಮಗೆ ಓಟ ರೈತರದ್ದು ಬೇಕು, ನಿಮಗೆಲ್ಲ ಮಾನ ಸನ್ಮಾನ ರೈತರಿಂದ ಆಗ್ಬೇಕು, ನೀವು MLA MP ರೈತರು ಬೇಕು. ರೈತರು ಅನ್ನ ಹಾಕೋ ರೈತಗೆ ಅನ್ನಕ್ಕೆ ಕೊರತೆ ಆದಾಗ ನೀವು ಯಾರೂ ಬರೋದಿಲ್ಲ ಅಂತಂದ್ರೆ ನೀವು ರಾಜಕಾರಣಿ ಆಗ್ಲಿಕ್ಕೆ ಯೋಗ್ಯ ಅಲ್ಲ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಏನಾಗಿದೆ, 79, 80 ಜನ ಇರೋ ಫ್ಯಾಕ್ಟರಿ ಮಾಲಕರು, 79, 80 ಜನ ರಾಜ್ಯದಲ್ಲಿರುವಂತಹ ಫ್ಯಾಕ್ಟರಿ ಮಾಲಕರು ಕೋಟಿಗಟ್ಟಲೆ ಇರುವಂತಹ ರೈತರ ಮೇಲೆ ದಬ್ಬಾಳಿಕೆ ಮಾಡುವಂತ ಸಂದರ್ಭ ಬಂದಿದೆ. ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ, ನಿಮ್ಗೆ 79, 80 ಫ್ಯಾಕ್ಟರಿ ಮಾಲಕರು ಬೇಕು, ಇನ್ನು ಕೋಟಿಗಟ್ಟಲೆ ಇರುವಂತ ನಮ್ಮ ರೈತರ ಬಾಂಧವರು ಬೇಕು. ನಾನು ಅದಕ್ಕೆ ನಿಮಗೆ ವಿನಂತಿ ಮಾಡ್ಕೋತೇನೆ, ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಎಲ್ಲಿವರೆಗೂ ನಮಗೆ ಯೋಗ್ಯ ಬೆಲೆ ಸಿಗೋದಿಲ್ಲ ಅಲ್ಲಿವರೆಗೂ ನಮ್ಮ ರೈತರು ಹೋರಾಟವನ್ನ ಕೈ ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ರೈತ ಕೇಳ್ತಾ ಇರೋದೇನು? ರೈತ ಕೇಳ್ತಾ ಇರೋದೇನು? ಇವತ್ತು ರೈತರ ಬೆಳೆ ಕಬ್ಬಿನಿಂದ ಇವತ್ತು ಫ್ಯಾಕ್ಟರಿ ಮಾಲಕರು ಕೋಟಿ ಕೋಟಿ ಗಳಿಸ್ಯಾರ. ರೈತ ಎಲ್ಲದಾನ? ರೈತ ಎಲ್ಲದಲ್ಲ, ಅಲ್ಲೇ ಅದಾನ. ಅವನು ಬಾಳೆ ಏನು ಸುತ್ತಾಗಿಲ್ಲ. ಅವನ ಕಬ್ಬು ಬೇಗ ಬಾಳೆ ಸುದ್ದು ಮಾಡ್ಕೊಂಡು ಫ್ಯಾಕ್ಟ್ರಿ ಮಾಡ್ಕೊಂಡು ಇವತ್ತು ಏನೇನೋ ಆಗಿದವ್ರು ಅದಾರ. ಅವರಿಗೆ ನಾನು ವಿನಂತಿ ಮಾಡ್ಕೋತೀನಿ, ನೀವು ಕೆಳಗಿನಿಂದ ಮ್ಯಾಗಿಂದ ಬಂದಿದ್ದ ಹಾದಿ ತಿರುಗಿ ನೋಡ್ರಿ. ನೀವು ಕೆಳಗಿಂದ ಮ್ಯಾಗ್ ತಂದವ್ರು ರೈತರು ಅದಾರ, ನಿಮ್ಮನ್ನ ಆರಿಸಿ ಕಳಿಸಿದವ್ರು ರೈತರು ಅದಾರ. ರೈತರಿಗೆ ಅನ್ಯಾಯ ಆಗಬಾರ್ದು. ರೈತರಿಗೆ ಅನ್ಯಾಯ ಆದ್ರೆ ನೀವು ಉಳಿಯಂಗಿಲ್ಲ, ಯಾರೂ ಉಳಿಯಂಗಿಲ್ಲ. ಇವತ್ತು ರೈತರ ಶಕ್ತಿನ ಅಂತದೈತಿ. ಅದಕ್ಕ ಈ ನಿಮ್ಮ ಸಮಸ್ತ ರೈತರ ಬಾಂಧವರ ಜೋಡಿ ನಾನು ಒಬ್ಬ ರೈತನ ಮಗ ಅದೀನಿ.
ನಾನು ಒಬ್ಬ ರೈತನ ಮಗನಾಗಿ ಇವತ್ತು ನಿಮಗೆ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದೇನೆ. ನಿಮ್ ಜೊತೆ ನಾವು ಇರ್ತೇವೆ. ಇದೇ ಈಗ ಹೇಳಿದ್ರಲ್ಲ, ಸಾಯಂಕಾಲವರೆಗೂ ಇಲ್ಲಿ ಇರ್ಬೇಕಂತ, ದಯವಿಟ್ಟು ಕ್ಷಮೆ ಮಾಡ್ರಿ. ಯಾಕಂದ್ರೆ ನಾನು ಎಲ್ಲ ಕಡೆ ಹೋಗ್ಬೇಕು ಇವತ್ತು. Athani ಒಳಗೆ ಎಲ್ಲೆಲ್ಲಿ ಮಾಡಿದಾರ ಎಲ್ಲ ಕಡೆ ಹೋಗಿ ನಾನು ಬೆಂಬಲ ಮಾಡುವಂತ ಸಂದರ್ಭ ಇರೋದ್ರಿಂದ ಶ್ರೀಗಳ ಒಂದು ಅನುಮತಿಯನ್ನು ಪಡೆದು, ನಮ್ಮ ಎಲ್ಲಾ ಸಂಘಟಕರ ಅನುಮತಿ ಪಡೆದು ನಾವು ಬೇರೆ ಕಡೆ ಹೋಗ್ಬೇಕಾಗ್ತದೆ. ನಾವು ಇಲ್ಲಿ ಇಲ್ಲ ಅಂದ್ರೆ ನಿಮ್ ಜೊತೆ ಇಲ್ಲ ಅಂತಲ್ಲ, ಸರ್ವತ್ರ ಕರೆದು ನಿಮ್ ಜೊತೆ ಬರಕ್ ನಾವು ತಯಾರದೀವಿ. ಯಾವ್ದೋ ಒಂದು ಹೋರಾಟಕ್ಕೆ ನಾವು ಸಿದ್ಧದೀವಿ. ನಮಗೆ ರಾಜಕಾರಣ ಎರಡನೇ, ನಮಗೆ ರಾಜಕಾರಣ ಎರಡನೇದು ಅದು ನಮಗೆ ಮುಖ್ಯ ಅಲ್ಲ. ನಮಗೆ ಮುಖ್ಯ ರೈತರ ಒಂದು ಏಳಿಗೆ ಆಗಬೇಕು. ರೈತರ ಏಳಿಗೆ ನಮಗೆ ಮುಖ್ಯದ. ನಿಮ್ ಜೊತೆ ಯಾವತ್ತೂ ಇರ್ತೀವಿ ಅಂತ ಹೇಳಿ ನಮ್ಮ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಪರಮ ಪೂಜ್ಯರಿಗೆ ಇಲ್ಲಿಯ ಸಂಘ
ಕೇಳಿದ ಆ ಮಹಾನುಭಾವ ರೈತರಿಂದ ಬೆಳೆದು ದೊಡ್ಡವನಾಗಿ ರೈತರು ಬೆಳೆದಿರ್ತಕ್ಕಂಥ ಕಬ್ಬನ್ನು ತನ್ನ ಸಕ್ಕರೆ ಕಾರ್ಖಾನೆಗೆ ಒಯ್ದು ಅದರಿಂದ ಲಾಭ ಪಡೆದುಕೊಂಡು ಶ್ರೀಮಂತನಾಗಿ ಸಾಹುಕಾರನೆನಿಸಿಕೊಂಡು ಮತ್ತೆ ರೈತರ ಬಗ್ಗೆ ಕೀಳಾಗಿ ಮಾತನಾಡ್ತಿಲ್ಲ. ಏ ಕಿಸಬಾಯಿ, ನಿನಗೆ ಯಾವ ತನ್ನ ಸಾಹುಕಾರ? ರೈತರ ಕಣ್ಣು ಒರೆಸ್ತಕ್ಕಂಥ ಕೆಲಸ ನೀ ಮಾಡ, ರೈತರ ಕಣ್ಣಾಗ ನೀರು ಬರ್ತಕ್ಕಂಥ ಕೆಲಸ ನೀ ಮಾಡಕ್ ಹೋಗ್ಬಾರ್ದು. ಅಂದಾಗ ಮಾತ್ರ ನೀ ನಿಜವಾದ ಸಾಹುಕಾರ ಅಂತ ಎನ್ನಿಸ್ಕೊಳ್ತಿ. ಇನ್ನೊಂದು ಮಾತು, ಕೆಲವೊಂದು ಕಾರ್ಖಾನೆ ಮಾಲೀಕರು ಕರ್ನಾಟಕದಲ್ಲಿ ಸಕ್ಕರೆ ಕಾರ್ಖಾನೆಯನ್ನ ತೆಗೆದಿದ್ದಾರೆ, ತಮಗೆಲ್ಲ ಗೊತ್ತಿದೆ. ಕೆಲವೊಂದು ಕಾರ್ಖಾನೆಗಳನ್ನ ಸಮೀಪದ ರಾಜ್ಯದಲ್ಲಿ ತೆಗೆದಿದ್ದಾರೆ. ಮಹಾರಾಷ್ಟ್ರದಲ್ಲಿ ತಮ್ಮ ಕಾರ್ಖಾನೆಯಲ್ಲಿ ನುರಿಸ್ತಕ್ಕಂಥ ಕಬ್ಬಿಗೆ 3500, 3600 ಕೊಟ್ಟು ಆ ಕಬ್ಬ ನುರಿಸ್ತಾರೆ. ಅದೇ ಮಾಲೀಕ ಈ ನಮ್ಮ ಕರ್ನಾಟಕದಲ್ಲಿ ಆ ಸಕ್ಕರೆ ಕಾರ್ಖಾನೆಯಲ್ಲಿ ನುರಿಸ್ತಕ್ಕಂಥ ಕಬ್ಬಿಗೆ 3000 ಕೊಡುವಲ್ಲ. ನೀ ಗಳಿಸಿ ಅಷ್ಟು ಶ್ರೀಮಂತನಾಗಿ, ಅಷ್ಟು ದೊಡ್ಡ ಸಾಹುಕಾರನಾಗಿ, ಅಷ್ಟು ದೊಡ್ಡ ಹೆಸರು ಗಳಿಸಿ ನೀ ಏನ್ ಮಾಡವದಿ? ನೀ ಎಷ್ಟು ಗಳಿಸಾವದಿ? ಈ ರೈತರಿಗೆ ಅನ್ಯಾಯ ಮಾಡಿದ್ದೆ ಅಂತಂದ್ರೆ ನಿನಗೆಂದೂ ನೀ ಎಂದೂ ಉದ್ಧಾರ ಆಗಂಗಿಲ್ಲ, ನೀ ಎಂದೂ ಉದ್ಧಾರ ಆಗಂಗಿಲ್ಲ. ನೋಡಿ, ಇಲ್ಲ ಕಣ್ಣು ಮುಂದೆ ಹಾಳಾಗಿ ಹೋಗಲಿಲ್ಲ ಅಂದ್ರೆ ಹೇಳ್ತಿ ಕೇಳು. ರೈತರು ಯಾವತ್ತು, ರೈತರು ಈ ಭೂಮಿಯ ಚೊಚ್ಚಲ ಮಗ. ರೈತ ಬೆಳೆದ್ರೆ ನೀ ಬದುಕ್ತಿ, ಇಲ್ಕ ರೈತ ಬೆಳೆದಿದ್ರೆ ನೀ ಏನು ಬದುಕಲಿಕ್ಕೆ ಸಾಧ್ಯವಿಲ್ಲ. ಈ ರೀತಿಯಾಗಿರ್ತಕ್ಕಂಥ ಹೋರಾಟ ಯಶಸ್ವಿ ರೈತರ ಹೋರಾಟ ಇದು. ಇಲ್ಲಿರ್ತಕ್ಕಂಥ ಮಾಡಿರ್ತಕ್ಕಂಥ ಹೋರಾಟ ಈ ರೀತಿಯಾಗಿ ಬೃಹತ್ ಹೋರಾಟ ಯಾವಾಗ ಆಗಿಲ್ಲ. ರೈತರನ್ನ ಇಲ್ಲಿ ಬಿಸಿಲಾಗ, ಬೀದಿ ಮ್ಯಾಗ, ಗಟಾರ ಮ್ಯಾಗ ಕುಣಿಸಿರಲ್ಲ ನೀವು ರಾಜಕಾರಣಿಗಳು, ನೀವು ನಾಲಾಯಕರದಿರಿ. ನೀವು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಮೂಲಭೂತ ಹಕ್ಕಿನಲ್ಲಿ ಹೋರಾಟ ಮಾಡ್ತಕ್ಕಂಥ ಅಧಿಕಾರ ನಮಗೆ ಸಂವಿಧಾನ ಕೊಟ್ಟದೆ. ಆ ಸಂವಿಧಾನದಾಗ ನಮಗೇನೈತು, ನಮಗೆಲ್ಲರಿಗೆ ದೆಹಲಿ ಒಳಗ ನಮ್ಮ ಬೆಂಗಳೂರಿಗೆ ಹೋಗ್ಲಿಕ್ಕೆ ಬರ್ಲಕ್ಕೆ ನಮಗೆ ಸಾಧ್ಯ ಆಗಂಗಿಲ್ಲ. ಎಲ್ಲಾರು ಕುಡಿಸಿ ಓಟ್ ಹಾಕಿ ನಿಮ್ಮನ್ನು ಕಳಿಸ್ತೀವಿ, ನಮ್ಮ ಪರವಾಗಿ ನೀವು ಹೋರಾಟ ಮಾಡಂತೇಳಿ ನಾವು ಕಳಿಸಿರ್ತೀವಿ. ಅವ್ರು ಕಣ್ಣು ಮುಚ್ಕೊಂಡಾರು, ಕಿವ್ಯಾಗ ಹತ್ತಿ ಬೋಳಿ ಹಾಕೊಂಡ ಏನ್ ಮಾಡ್ತಗೊಂಡ್ ಅಂತ ರಾಜಕಾರಣಿಗಳು ಕೊಡ್ರಿ, ನಿಮಗೆ ಲಾಭ ಐತಿ. ಒಂದ ವರ್ಷ ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ಟಿ ಒಂದ್ ಮರು ವರ್ಷ 6, 5, 10 ಶುಗರ್ ಫ್ಯಾಕ್ಟ್ರಿ ಮಾಡ್ತೀರಿ, ನಿಮಗೆ ಲಾಭ ಐತಿ. ಅದ್ರೊಳಗೆ ಇದು ಸ್ವಲ್ಪ
ಮಾಡಬೇಕಾಗ್ತದೆ. ಈ ವೇದಿಕೆಗೆ ದಯಮಾಡಿ ರಾಜಕೀಯನ ಹೊರತುಪಡಿಸಿ, ನಾನು ಇವತ್ತು ಬೆಳಗ್ಗೆ ಆದ್ರೂ ಅಂತ ಹೇಳಿನಿ, ಈಗಾದ್ರೂ ಅದನ್ನ ಹೇಳ್ತೀನಿ, ಮುಂದಾದ್ರೂ ಅದನ್ನ ಹೇಳ್ತೀನಿ. ಪಕ್ಷನ ಹೊರತುಪಡಿಸಿ ತಾನೂ ಒಬ್ಬ ರೈತನಾಗಿ ಆ ರೈತನಿಗೋಸ್ಕರ ನಾನು ನಿಮ್ ಜೊತೆ ಇರ್ತನು ಅನ್ನೋದಾದ್ರ ಈ ವೇದಿಕೆ ಹಂಚ್ಕೊಂಡು ಏನಾದ್ರೂ ತಮ್ಮದಾದಂತದ ಅನಿಸಿಕೆ, ಸಲಹೆ, ಸೂಚನೆಗಳನ್ನ ಹೋರಾಟಗಾರರಿಗೆ ಕೊಡಬಹುದು. ಇನ್ನೊಂದು ಹೇಳ್ತೀನಿ ನಾನು, ದಯಮಾಡಿ ಸಿಕ್ಕವ್ರಿಗೆಲ್ಲ ಸಾವುಕಾರ ಅನ್ನಕ್ ಹೋಗ್ಬ್ಯಾಡ್ರಿ. ಹಡದ ಅವ್ವ ಅಪ್ಪ ನಿಮಗ ನಾಲ್ಕು ನಾಲ್ಕ ಐದೈದು ಎಕರೆ ಹೊಲ ಕೊಟ್ಟಿರ್ತಾರ, ಅಂತಾವಾಗ ಕೇವಲವಾಗಿ ನಡ್ಸೋತೀರಿ. ನಿನಗೆ ಎಟ್ಟು ಕೊಟ್ಟಾನಪ್ಪ ಅವ ಸಾವುಕಾರ ಅನ್ನಕ ಅನ್ನೋದು ನಾ ಕೇಳ್ಬೇಕಾಗ್ತೈತಿ. ನಿನಗ್ ಕೊಟ್ಟಿದ್ದಂದ್ರ ಸಾವುಕಾರ ಅನ್ರಿ. ಸಿಕ್ಕ ಸಿಕ್ಕ ಅವ್ರ ಸಾವುಕಾರ ಅನ್ಬಾರ್ರಿ. ಮೊದಲು ಹೆತ್ತ ಅವ್ವ ಅಪ್ಪ ಗೌರವ ಕೊಡುದನ್ನ ಮೊದಲು ಕರೀರಿ ನೀವು. ಇದನ್ನ ಪದ್ಧತಿ ಬಿಡಬೇಕು, ಗುಲಾಮಗಿರಿ ಪದ್ಧತಿ ಬಿಡಬೇಕು. ನಮ್ಮಲ್ಲಿ ಹೆಂಗಾಗ್ಲಾಗ್ತೈತಿ ಅಂದ್ರ, ಬ್ರಿಟಿಷರು ಒಂದ್ ಕಾಲದಾಗ ಪಾಡಿದ್ರ ಅವ್ರದಾದಂತ ಕಟ್ಟಡಗಳು ನೋಡ್ರಿ, A1 ಕಟ್ಟಡಗಳು ಅದಾವ. ರೈಲ್ವೆ ಹಳಿಗಳು ಇನ್ನ ಅದು ಗಂಜು ತೆಗಿಲಕ್ ಹೋದ್ರು ಇನ್ನ ಬೀಳಂಗಿಲ್ಲ. ಇವ್ರು ಹೋದ ವರ್ಷ ಕೆಟ್ಟಿರ್ತಾರ, ಈ ವರ್ಷ ಕೊಡ್ತಾರ. ಇವೆಲ್ಲ ಪರಿಸ್ಥಿತಿ ಬಹಳ ಅದಾವ. ಅಟ್ ಕೀಳಾಗಿ ನಡ್ಸೋಲತ್ತಾರ, ನಮ್ಮನ್ನ ಗುಲಾಮರಂತೆ ನಡ್ಸೋಲತ್ತಾರ. ಅವ್ರಿಗೆ ಆದೇಶ ಮಾಡೋರು ಯಾರ್ರಿ? ಇವ್ರು ಓಟ್ ಮುಖಾಂತರ ತಿಳ್ಕೊಂಡಿರ್ಬೇಕು. ಈಗೇನಾದ್ರೂ ತಾಕತ್ತು ಅನ್ನೋದಿದ್ರ, ಆದ್ರೆ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನೀನು ಪರವಾಗಿ ನಿಂದಿರ್ತೀನಿ ಅಂತ ಹೇಳ್ಬೇಕು. ಒಂದು ನೀವು ಕೂತ ತಪ್ಪೈತೈತಿ ಈ ವೇದಿಕೆಗೆ ಬಂದು ಹೇಳಿ, ಅವನ ಪವರ್ ನಾನು ನೋಡ್ತೀನಿ, ಇಲ್ಲ ನನ್ನ ಪವರ್ ಅವನು ನೋಡ್ಲಿ ಅಂತ ಹೇಳಿ ವೇದಿಕೆಗೆ ಬಂದ್ರೆ ಹೇಳ್ತಾನ. ತಪ್ಪೈತಂದ್ರೆ ಕಾಲಿಗೆ ಕ್ಷಮೆ ಕೇಳಿ ಹೋಗ್ತಾನ. ಎಲ್ಲಿ ಕುತ್ಕೊಂಡು ಅಲ್ಲಿ ಎಲ್ಲೋ ಮನ್ಯಾಗ ಕುತ್ಕೊಂಡು ಮಾಡಾತಾರ, ಅದು ಬರೋಬ್ಬರಿ ಐತಿ, ಅವ್ರದ್ದು ಐತಿ, ಅವ್ರದ್ದು ಬರೋಬ್ಬರಿ ಐತಿ. AC ರೂಮ್ನ್ಯಾಗ ಕುತ್ಕೊಂಡು ಮಾತಾಡೋದಲ್ಲ ಬಾಬಾ. ಬರಬ್ಬರ 6 ದಿನ ಆತ ಮನಿ ಮಾರ ಬಿಟ್ಟ ತಾಯಂದ್ರ ಬಂದಾರ ನಂದಗಾಂವದಿಂದ. ದಯಮಾಡಿ ಅದನ್ನೊಂದು ಸ್ವಾಗತ ಕೋರ್ಬೇಕಾಗಿತ್ತು, ದಯಮಾಡಿ ಕ್ಷಮೆ ಇರಲಿ. ಮಹಿಳೆಯರು ಅವ್ರು ಗುರ್ಲಾಪುರಕ್ಕೂ ಬಂದಿದ್ರು. ಇವತ್ತು ಅಥಣಿಯಾಗೈತೆ ಅಂದ್ರ ಸಂಪೂರ್ಣ ಏನ ಅಲ್ಲಿ ಮಹಿಳೆಯರು ಅಲ್ಲಿ ಸಂಗೊಳ್ಳಿ ಸರ್ಕಲ್ ಅದಾರ. ಅಲ್ಲಿಂದ ಈ ವೇದಿಕೆ ಬರ್ಬೇಕಂತ ಹೇಳಿ ಅದ್ ನಂದಗಾಂವದ ಗ್ರಾಮದಿಂದ ಪ್ರೀತಿ ಪೂಜಾರಿ ಅವ್ರ ನೇತೃತ್ವದಿಂದ ಎಲ್ಲಾ ಮಹಿಳೆಯರು ಬಂದಾರ. ಅವ್ರಿಗೆ ಗೌರವನ ಚಪ್ಪಾಳೆ ಮುಖಾಂತರ ಗೌರವ ಸೂಚಿಸಬೇಕು. ಅಧ್ಯಕ್ಷರ ನಿಂತ್ಕೊಡು ಅವ್ರಿಗೆ. ಅದ ಅವರಿಗೆ ಚಪ್ಪಾಳೆ ಮುಖಾಂತರ ಗೌರವವನ್ನು ಸೂಚಿಸ್ರಿ. ದಯಮಾಡಿ ಇನ್ನು ಪೂಜ್ಯರು ತಮ್ಮದಾದಂತಹ ಅನಿಸಿಕೆಗಳನ್ನ, ನಮ್ಮದಾದಂತಹ ನಾವೇನಾದ್ರೂ ತಪ್ಪು ತಡೆಗಳಾಗಿದ್ರೆ ನಮಗೂ ಮಾರ್ಗದರ್ಶಕರಾಗಿ ಇಲ್ಲಿ ಎಲ್ಲ ಹಿರಿಯರದಿರಿ, ಆದ್ರೂ ಪೂಜ್ಯರ ಕಡೆಯಿಂದ ನಾವು ಮಾರ್ಗದರ್ಶನ ಪಡ್ಕೊಂಡು ಮುಂದಿನ
ಅತ್ಯಂತ ಆಗ್ರಹವನ್ನು ಮಾಡ್ತಾ ಇದೀವಿ. ದಯವಿಟ್ಟು ಬೇಗನೆ ಇವತ್ತು ಸಾಯಂಕಾಲ 4 ಗಂಟೆ ಒಳಗಾಗಿ ಮತ್ತೆ ಮುಂದೆ ಗಡುವನ್ನು ಕೊಡೋದು ಬೇಕಾಗಿಲ್ಲ. ರೈತರು ಕರ್ಸ್ಕೊಡ್ರಿ, ನೀವು ಕೊಡ್ರಿ, ಎಲ್ಲರೂ ಒಂದು ಸಂಧಾನ ರೂಪದೊಳಗೆ ರೈತ ಖುಷಿಯಾಗಿ ತನ್ನ ಮನೆಗೆ ಹೋಗ್ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಅಧಿಕಾರಿಗಳು ತೆಗೆದುಕೊಂಡು ಬರಬೇಕು. ನಿಮ್ಮ ಮಂತ್ರಿ ಮಹೋದರ ವಿಶ್ವಾಸ ತೆಗೆದುಕೊಡ್ರಿ, ಫ್ಯಾಕ್ಟರಿಯವರ ವಿಶ್ವಾಸ ತೆಗೆದುಕೊಡ್ರಿ. ನಾವು ಮಾತ್ರ ಯಾರನ್ನು ಕೂಡ ವೈಯಕ್ತಿಕವಾಗಿ ಶಬ್ದಗಳಿಂದ ನಾನು ಟೀಕೆ ಮಾಡ್ಲಿಕ್ಕೆ ಹೋಗುದಿಲ್ಲ. ನಮ್ಮ ಕಳಕಳಿ, ನಮ್ಮ ಕೂಗ ಏನು ಅಂತ ಕೇಳಿದ್ರ, ನಮ್ಮ ರೈತನಿಗೆ ಭಿಕ್ಷೆಯನ್ನು ಕೊಡಬೇಡ್ರಿ. ನಮ್ಮ ರೈತ ಬೆಳೆದಾಗ ನೀವು ಕಾರ್ಖಾನೆ ಒಂದೊಂದಲ್ಲಿ ಒಂದ ನಾಲ್ಕು ನಾಲ್ಕು ಕಾರ್ಖಾನೆಗಳು ಕಟ್ಟಿರಿ. ಅದು ಕಟ್ಲಿಕ್ಕೆ ಮೂಲ ಪಾಯ ಯಾರು ಅಂತ ಕೇಳಿದ್ರೆ ನಮ್ಮ ರೈತ ಇದ್ದಾನ. ಆ ರೈತನಿಗೆ ಯೋಗ್ಯವಾಗಿರ್ತಕ್ಕಂಥ ಬೆಲೆ ಕೊಡ್ಲಿಕ್ಕಂತ ಅತ್ಯಂತ ತುರ್ತುಗತಿಯಲ್ಲಿ ಅದನ್ನು ಕಾರ್ಯ ಕೈಗೆತ್ತಿಕೊಳ್ಬೇಕು ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ನಮ್ಮೆಲ್ಲ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಅತ್ಯಂತ ಆಗ್ರಹದ ಮೂಲಕ ತಮ್ಮ ವಿನಂತಿಯನ್ನು ಮಾಡಿಕೊಂಡು ಎಲ್ಲ ಪೂಜ್ಯ ರೈತ ಬಾಂಧವರು, ಇವತ್ತು ಬಹುತೇಕ ಬಿಸಿಲು ಭಯಂಕರ.
ಬೆಳೆದಂತ ಬೆಳೆ ಒಳಗೆ ನಂದು ಅರ್ಧ ಪಾಲಿರ್ಲಿ, ನನ್ನ ಹೆಸರು ಬರ್ಲಿ ಅಂತ ಹೇಳಿ ಭಗವಂತ ಹೇಳಿದ ಕಾರಣ ಏನ್ ಮಾಡ್ತಾನ ರೈತ? ಯಾವ ಪಾಲ್ ನಿಮ್ಗೆ ಬೇಕಂತ ಕೇಳಿದಾಗ ನನಗೆ ಎರಡನೇ ಪಾಲ್ ಬೇಕು, ಪೈಲ ಪಾಲ್ ನೀ ತಗೋ ಅಂತ ಹೇಳಿ ಭಗವಂತ ಹೇಳ್ತಾನ. ಆಗ್ಲಿ ಅಂತ ಹೇಳಿ ಬಿತ್ತನೆ ಮಾಡ್ತಾರ ರೈತ.